ಅಲ್ಲ ಕಣತೆ, ಏನೋ ತಾಳು ಯಾಪ್ಕಿ ಪರ ಮಾಡ್ಕೊಂಡು ಸಂಗಿಂಗಕ್ಕೆ ಜಮಾ ಮಾಡ್ಕೊಳ್ಳೋದು ದುಡ್ಡ ಕೊಟ್ಟಕ್ಕೆ ಅಂತ ನಾನಂದ್ರೆ ಇದು ಏನು ವ್ಯಾಪಾರ ಆಯ್ತಾ ಇಲ್ವಲ್ಲ, ಹೂಗಳನ್ನೂ ತಗತಿಲ್ಲ, ಏನು ಮಾಡೋದು ಈಗ? ಹಾಂ, ಕೂತ್ಕೊಂಡಿರೋಕ್ಕೂ ಆಗ್ತಿಲ್ಲ, ಮಾಡ್ದನೆ ಇರೋಕ್ಕೂ ಆಯ್ತಿಲ್ಲ, ಹಿಂಗಾಗದಲ್ಲ, ಎಲ್ಲ ಕಮ್ಮಿ ಕಮ್ಮಿ ಕೇಳ್ತಾರೆ, ಹೆಂಗತೆ ಮಾಡ್ಕೊಂಡು ಹೋಗೋದು? ಅಯ್ಯೋ ಹೋಗತ್ತಾಗೆ ನಾನು ಏನು ಹೇಳನವ, ನಾನು ನಿಂಗೆ ತಿರುಗುದಲ್ಲ ನಾಲ್ಕೈ ದೂರ ಗೊತ್ತಾಯ್ತು ನನಗೂ, ಏನು ವ್ಯಾಪಾರನೂ ಆಗಲ್ಲ ಬಿಡೋದು ಇಲ್ಲ, ಹೆಂಗ್ ಮಾಡ್ಬೇಕು ಅಂತಾನೆ ಅರ್ಥ ಆಯ್ತಿಲ್ಲ. ಮತ್ತೆ ಕಳೆ ಪಳೆಗೆ ಹೋಗೋಣ, ಕಳೆಗವ ಹೆಂಗವ ನಿನ್ನ ಹೋಗು ಅನ್ನೋದು ಆ ಕಾಲಿಂದ ಎಲ್ಲೂ ಹೋಗ್ಬೇಡ ಹೋಗ್ಬೇಡ ಅನ್ಕೊಂಡು ಈಗ ಹೆಂಗ ಹೋಗು ಅನ್ನೋದು ಇರೋದು ಐದು ಸುಮ್ಮನಿರು, ಹೆಂಗ ಮಾಡ್ಕೊ ಹೋಗೋದ. ಮತ್ತೆ ಉಣ್ಣಕ್ ತಿನ್ನಕ್ಕೆ ಏನು ತೊಂದ್ರೆ ಇಲ್ಲ, ಹೆಂಗ ಮಾಡ್ಕೊಳ್ಳೋದ. ಈ ಸಂಘ ಕೈ ಹಾಕ್ಬಿಟ್ಟಿವಲ್ಲತೆ ಸಂಘದವ್ರು, ಇವತ್ತೇ ಮನೇಲಿ ಎಣ ಬಿದ್ದಿದ್ರು ಸಂಘ ಕಟ್ಟಬೇಕು. ಹ್ಮ್, ವಾರ ಸಂಘ, ತಿಂಗಳು ಸಂಘ, ಹದಿನೈದು ಸಂಘ ಎಲ್ಲಾನು ಕೈ ಹಾಕ್ಬಿಟ್ಟಿನಲ್ಲತೆ, ಹೆಂಗತೆ ಮಾಡ್ಕೊಂಡು ಹೋಗೋದು? ಆಗ ಮಾಡಿ ತಪ್ಪಿಗೆ ನೋಡು ಈ ಕತಿಯ.
ನಾಗಿ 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 ನಾಗಿ.
ಯಾಕಪ್ಪ ಅಲ್ಲಿಂದ ಅಷ್ಟು ಚಡ್ಕ ಬಂದನು, ಏನ್ ಕಡ್ದು ಕಟ್ಟಿಗಿದ್ದನಂತೆ ನೀವೇ ನೋಡಿ ಹೆಂಗ್ ಬಾಯ್ ಬಿಟ್ಕೊ ಬಂದ್ರು. ಬೀದಿಯಿಂದ ಬಾಯ್ ಬಿಟ್ಕೊ ಬರ್ಬೇಕಾ? ಹಾ, ಓ ಮನೆಯೊಳಗೆ ಮಾತ್ರ ಮಾತಾಡೋ ಅಂತ ಅನ್ಸಲ್ವೇನೋ, ಬೀದಿಯಿಂದ ಕಿಚ್ಕೊಂಡ್ ಬರ್ಬೇಕು, ಯಾವ ಥರ ಕಿಚ್ಕೊಬತ್ತಾ ಇದಾರು.
ಬಡ್ಡಿ ಮಾತಾಡಳ ನೋಡು, ಬಡ್ಡಿ ಮಾತಾಡಳ, ಚೆಂಗುಲ್ ಬಡ್ಡಿ.
ಏ ಏನು ಹಿಂಗ ಚಡ್ತಾವ್ರೆ, ಎಲ್ಲ ಕುಡ್ಗಿಡ್ ಬಿಡಿದಾರೆ ಕಣತೆ. ಇಲ್ಲಿ ನನ್ನ ಹಾಟ್ಗಳ ಕಳಮುರ್ಬ ಸರಿಯಾಗಿ ಮಾಡ್ತೀನಿ.
ಎಲ್ಲಮಿ ನಿನ್ ಮಗ, ನಿನ್ ಮಗ ಎಲ್ಲಮಿ, ಎಲ್ಲ ನಿನ್ ಮಗ ಅಂತ ಕೇಳ್ತಿರೋದು.
ಅದಕ್ಲ ಅಲ್ಲಿಂದ ಜಗಳ ಕರ್ಕೊಂಡ್ ಬಂದಿದಿ?
ಬಾಯಿ ಮುಚ್ಕೊಂಡು ಕೂತ್ಕೊಬಿಡವ, ಬಾಯ ಮುಚ್ಕೊಂಡು ನೀನು ಕೂತ್ಕೊಬಿಟ್ರೆ ಸರಿ ಆಯ್ತು. ನೀನು ಉಸ್ಕಿಸ್ರು ಬಿಟ್ಟು ಬಿಟ್ರೆ ಮಾತ್ರ ನಾನು ಸುಮ್ಮನೆ ಹಾಕಿಲ್ಲ. ಸುಮ್ಮನೆ ಮಗ ಕೆಟ್ಟವನು ಅಂತ ಕೆಟ್ಟವನು ಮಾಡ್ಬೇಡ ನೀನು. ಸುಮ್ಮನೆ ಕೂತ್ಕೊ, ನಾನು ಅವಳು ತಗೊಂಡು ಮಗನ ಜೊತೆ ಮಾತಾಡ್ಬೇಕು. ಸುಮ್ಮನೆ ಇದ್ದು ಬಿಡವ ನೀನು.
ಅಲ್ಲಕಲ ಏನಾಯ್ತು ನಿನ್ಗೆ? ಚೆನ್ನಾಗಿದ್ದಿಲ್ಲ, ಏನಾಯ್ತಾ?
ಏನಾಯ್ತು ಅಂತ ಆಮೇಲೆ ಗೊತ್ತಾಯ್ತದ ನಿನಗೆ, ಸುಮ್ಮನಿರು. ಎಲಮಿ ನಿನ್ ಮಗ, ಎಲಮಿ ಎಲಮಿ ನಿನ್ ಮಗ.
ಓ ಏನಾಯ್ತು, ಯಾಕೆ ಹಿಂಗ್ ಆಡ್ತಾ ಇದ್ದೀರಾ?
ಸುಮ್ಮನಿರವ ನೀನು, ಮಾತಾಡಬೇಡ, ನೀನು ಮಾತಾಡಬೇಡಿ, ನನ್ನ ಜೊತೆ ಯಾರು ಮಾತಾಡ್ಸಕ್ ಬರ್ಬೇಡಿ, ಸುಮ್ಮನಿರಿ ನೀವು.
ಏನ್ ನಿಮ್ಮ ಮಾತಾಡ್ತೀರ ಚಂದ? ಹಾ, ಏನು ಅಂತ ನನ್ನ ಮಗನು ನಾನು ಯಾಕೆ ಬರ್ಬೇಕು? ಏನು ಅದೇನ್ ದಬಕ್ಕಿದ್ದೀರಿ ನೀವು? ಏನ್ ಮಾಡಿದೀನಿ ಅಂತ ಇಷ್ಟಾಗ ಬಾಯ್ ಬಿಟ್ಕೊ ಬಂದಿದ್ದೀರಿ? ಓ ನೆಗದಾಡ್ಕೊ ಬಂದಿದ್ದೀರಲ್ಲ, ಅದೇನಂತ ಹೇಳ್ಬಿಟ್ಟು ಮಾತಾಡಿ. ಓ ನಮಗೂ ಬರ್ತದೆ ಕೋಪ, ಒಬ್ಬನಿಗೆಲ್ಲ ಬರೋದು ಏನ್ ತಕ್ಕಂತ ಬಕ್ತಾವಿ ಅಂತ
ನಿನ್ನಿಂದ ನಿನ್ನ ಮಗನಿಂದ ಮಾನ ಮರ್ಯಾದೆ ಹೋಯ್ತಾ ಕೂತದ ನನಗೆ. ಒಂದು ಅಂಗಡಿ ತಾವ್ ನಿಂತ್ಕೊಳಕ್ಕಾಗಲ್ಲ, ಒಂದು ಹೋಟ್ಲ್ ತಾವ್ ನಿಂತ್ಕೊಳಕ್ಕಾಗಲ್ಲ, ಒಂದು ಬೀದಿ ತಾವ್ ನಿಂತ್ಕೊಳಕ್ಕಾಗಲ್ಲ, ಒಂದು ಚಾವಡಿ ತಾವ್ ನಿಂತ್ಕೊಳಕ್ಕಾಗಲ್ಲ. ಬರೀ ನಿಮ್ಮಿಂದ ಬರೀ ನಾ ಮಾನ ಮರ್ಯಾದೆ ಕಳ್ಕೊತಾವ್ನಿ.
ಹೇಳಿರು ಮರೆಯ. ಅದಕ್ಕೋದಿ ಸುತ್ತಕ್ಕೆ ಮನೇಲಿರು, ನಿಂಗೆ ಮನೆ ಇಲ್ವಾ, ಮಠ ಇಲ್ವಾ, ಹೊಲ ಇಲ್ಲ, ಹೋಗಿ ಬಿತ್ಕೋಗು. ಅದ್ ಬಿಟ್ಟು ಬೀದಿ ಬೀದಿಗಳ ಮಾತು ಮಾತಾಡ್ಕೊಂಡು ಕುತ್ಕೊಂಡ್ರೆ
ನಾನು ಹೇಳಿದ ಉತ್ತರ ಕೊಡು ಅಷ್ಟೇ, ನೀನು ಜಾಸ್ತಿ ಮಾತ್ರ ಬೇಡ ನೀನು. ಎಲ್ಲ ನಿನ್ನ ಮಗ ಇಲ್ಲ, ನಿನ್ನ ಮಗ ಲೋಪರ್ ಇಲ್ಗೋದಂತ.
ಬೇಕಲ ಏನ್ ಮಾಡೋಣ ಅಂತ ಮಾಡ್ತಿದ್ದಿ? ಇನ್ನೊಂದ್ಸತಿ ನನ್ನ ಮಗಿಗನ್ ಬೋದ್ಬಿಟ್ರೆ ಅಷ್ಟೇ.
ಓ ನಿನ್ನ ಮಗ ನಿನ್ಗೆ ಒಳ್ಳೇದು ಮಾಡ್ಬಿಟ್ಟಿದ್ರೆ ಇನ್ನೂ ಎಗ್ದಾಡಿವೆ. ಯಾವನ್ಗೋ ಬೋಳಿ ಮಗನಿಗೆ ದುಡ್ಡಿಸ್ಕೊಟ್ಬಿಟ್ಟು ಮನೆ ಹಾಳು ಮಾಡವನೇ ನಿನ್ನ ಮಗ. ನಿನ್ನ ಮಗನಿಂದ ನನಗೆ ಜೀವನ ಎಲ್ಲ ಹಾಳಾಗಿ ಹೋಗೋದೆ. ಮನೇಲಿ ನೆಮ್ಮದಿಲ್ಲ, ಕೂತ್ಕೊಳ್ತಾವ್ ನೆಮ್ಮದಿಲ್ಲ, ನಿಂತ್ಕೊಳ್ತಾವ್ ನೆಮ್ಮದಿಲ್ಲ. ಸುತ್ತಮುತ್ತ ಸಾಲ ಮಾಡ್ಕೊಂಡು ಇವತ್ತು ಬೀದಿ ಬೀದಿಗಂಡು ನೀವು ಹೂವು ಹೂವು ಅಂತ ಹೂನ್ ಮಾರ್ಕೊಂಡಾಗ ತಿರ್ಕೊಂಡು ನಿಂತಿದ್ರಿ ನೀವು. ನಿಮ್ಗಾರೆ ಮಾನ ಮರಿದಿಲ್ಲ, ನನಗೂ ಮಾನ ಮರಿದಿಲ್ವಾ?
ವಾ ಒಂದೇ ಸಮ ಕಿರಕತ್ತದ, ಕಷ್ಟ ಬರ್ತದೆ ಹೋಯ್ತದೆ, ಅದಕ್ಕೆ ಕಷ್ಟ ಸುಖ ಎಲ್ಲ ಒಂದೇ ಸಮ ಇರ್ಬೇಕು. ಅದಕ್ಕೆ ಹ್ಞೂ ಏನೀಗ ಇಸ್ಕೊಟ್ಟವನು ಏನೀಗ?
ನನಗೆ ಅದೆಲ್ಲ ಗೊತ್ತಿಲ್ಲ. ಸಿಕ್ ಸಿಕ್ತರ್ತಾವೆಲ್ಲ ಸಾಲ ಮಾಡಿ ನಾನು ಮಾನ ಮರ್ಯಾದೆ ಕಳೀತಾವನೆ. ನನಗೆ ಕೋಪ ಹತ್ತಿಸ್ಬೇಡ ನಾಗಿ ನೀನು. ಇಲ್ಲ ನಾನಿರಬೇಕು ಇಲ್ಲಿ ಮನೇಲಿ, ನಿನ್ನ ಮಗ ಇರಬೇಕು ಅಷ್ಟೀಯ.
ಅದಕ್ಕೆ ಅದಕ್ಕೆ ಅಂತ ಅದಕ್ಕೆ ಅಂತ ಕೇಳ್ತಿರೋದು. ನನ್ನ ಮಗ ಸಂಪಾದನೆ ಮಾಡಿರೋದು, ನನ್ನ ಮಗ ಇರ್ತಾನೆ, ಕಡ್ದೋಗು ನೀನ್ ಬೇಕಾರೆ. ಯಾಕಲ? ಅಯ್ಯೋ ನನ್ನ ಆಟಗಳನ್ನೇ ಮನ ನನ್ನ ಆಟಗಳನ್ನೇ ಅಪ್ಪನಾಗಿ ಇಂಥ ಮಾತಾಡೋದ್ಲ.
ಬಾಯಿ ಮುಚ್ಚು ಕೂತ್ಕವ ನೀನು. ನಿನ್ಗೇನವ ಅವ್ನು ಮುದ್ದೆ ಇಟ್ಟು ಅವ್ನು ಬಟ್ಟೆ ಕೇಳವ ನೀನು.
ಅಪ್ಪ ಅದಕ್ಕಪ್ಪ ಹೋಗ್ತಾ ಇದ್ದೀ?
ಓ ಎಲ್ಲೋ ನನ್ನ ಮಗನೇ, ಏನು ಮಾಡಿರ ನನಗೆ ಮಾತಾಡಿ ಬೋಳಿ ಮಗನೇ, ಒದ್ರ ರಕ್ತ ಕಕ್ಕ ಬಿಡ್ಬೇಕು. ಬಡ್ಡಿ ಹೈದ್ನೆ ಊರು ತುಂಬ ಸಾಲ ಮಾಡ್ಬಿಟ್ಟು ದೊಡ್ಡ ಮನ್ಸ್ನಾಗ ಬಂದಿದ್ದಿಲ್ಲ ನೀನು. ನನ್ನ ಮಾನ ಮರ್ಯಾದೆ ಕಳೆಯಕ್ಕೆ ನನ್ನ ಒಬ್ಬರು ಒಂದು ರೂಪಾಯಿ ಸಾಲ ಮಾಡಿದ್ದೀರಾ. ಇವತ್ತು ಊರವರೆಲ್ಲ ನಂಗೆ ಬುದ್ಧಿ ಹೇಳ್ತಾರೆ. ಆ ಬೋಳಿ ಮಗ ಹೋಟ್ಲಲ್ಲಿ ನನ್ನ ಜೊತೆ ಜಗಳಕ್ಕೆ ಹೋಗ್ತಾನೆ, ನಿನ್ನ ಮಗ ಬೋಳಿ ಇದ್ರ ಮಗ ದುಡ್ಡು ಕೊಟ್ಟಿಲ್ಲ, ಫೋನ್ ಮಾಡಿದ್ರು ಫೋನ್ ತೆಗಿಯಕ್ಕಿಲ್ಲ, ಒಂದು ಲಕ್ಷ ದುಡ್ಡು ಇಸ್ಕೊಂಡವನೇ, ಹಾಂ ಎಲ್ಲಿದ್ದನು ಬೋಳಿ ಮಗ, ಕಳ್ಳ ಅವನು ತಿನ್ಕೊಂಡನ ಹಂಗೆ ಹಿಂಗೆ ಅಂತ ಕೇಳ್ತಾನಲ್ಲ ಬೋಳಿ ಮಗನೇ. ಇದ್ರೆ ನೇರವಾಗಿ ಇರು, ಇಲ್ಲಾಂದ್ರೆ ಹೋಯ್ತಿರಲ್ಲ ನೀನು. ನಾನು ಮಾನ ಮರ್ಯಾದೆ ಕಳೆಯಕ್ಕೆ ಬಿಡ ನೀನು.
ಅದಕ್ಕಪ್ಪ ಹಿಂಗೆ ಮಾತಾಡಿಯೇ?
ಹಿಂಗೆ ಕಲ ಮಾತಾಡೋದು ನಾನು, ಹಿಂಗೇನ ಮಾತಾಡೋದು?
ಯಾಡ ಸುಮ್ಕಿದ್ದು ಬಿಡಿ ನೀವು, ಜಾಸ್ತಿ ಆಯ್ತದೆ ಮಾತು. ಯಾಕೆ ಏನ್ ತಂದಾಕಿ? ಏನ್ ಮನೆ ಕಟ್ಸಕೈತಾ, ಮದುವೆ ಮಾಡ್ಸಕೈತಾ, ಮಕ್ಳಿಗೆ ಮದುವೆ ಮುಂಜಿ ಮಾಡಿ ಬಾಂತನ ಬುಸ್ತನ ಮಾಡ್ಸಕೈತಾ? ಏನ್ ಮಾಡಿದ್ರಿ, ಏನ್ ಮಾಡಿನಿ ಅಂತ ಎಡ ಸೈಡ್ ಇಟ್ಕೊಂಡು ಮೇಯ್ಸ್ತೆ ಮೇಯ್ಸ್ತೆ ಅನ್ಕೊಂಡು ತಿರ್ಕ ಬರ್ತಿದ್ರಿ. ಹನ್ನೆರಡು ಇಪ್ಪತ್ತು ಮಾಡೋನು ಅವನು, ನೀವೆಲ್ಲ ಮಾಡೋದು.
ಬಾಯಿ ಮುಚ್ಕೊ ಕೂತ್ಕೊಬಿಟ್ರು ಸರಿ ನೀನು. ನೀನ್ ಸುಮ್ ಕೂತ್ಕೋ, ನಿನ್ನಿಂದೆ ಕತೆ ಹೆಚ್ಕೊಂಡಿರೋದು ಅವನು, ನಿಂದೆ ಕತೆ ಹೆಚ್ಕೊಂಡ್ ಕೂತಿರೋದು, ನಿನ್ನಿಂದೆ ಕತೆ, ನೀನೇ ಮಾಡಿರೋ ಕತೆ ಅವನಿಗೆ. ಬುದ್ಧಿ ಕಲ್ ಮಕ್ಳಿಗೆ ಬುದ್ಧಿ ಕಲಿಸ್ತಾರೆ, ಹಿಂಗೆಲ್ಲ ಹೆಚ್ಚಿಸ್ಕೊಂಡು ಕೂತ್ಕೊಳ್ಳೋದು ನೀನು. ಓ ಮಾತಾಡ್ತಾಳೆ, ನಾಚಿಕೆ ಇಸ್ಕೊಬರ್ದ್ರೆ ಮಾನ ಮರ್ಯಾದಿಲ್ದನೆಯ. ಓ ಉಸ್ಕಿಸ್ರು ಬಿಟ್ರೆ ನೀನ ಹಂಗೆ ತುಳ್ದಾಕ್ಬಿಡ್ತೀನಿ.
ಸುಮ್ ಕೂತ್ಕವ ನೀನು, ನಾನು ಮಾತಾಡ್ತೀನಿ. ಏನಪ್ಪ ಈಗ, ಏನಪ್ಪ ಈಗ ಏನು ಮಾಡ್ಬೇಕು ಹೇಳಪ್ಪ ನೀನು, ಅದನ್ನೆಲ್ಲ ಹೇಳಪ್ಪ.
ಅಲ್ಲ ಕಲ, ಸಾಲ ಇಸ್ಕೊಂಡಿದ್ರೆ ಸಾಲ ಎಲ್ಲ ಕೊಟ್ಟರು.
ಅಪ್ಪ ನಾನೇ ಕೊಡೋದು ಕಣಪ್ಪ, ನಾನೇ ಕೊಡೋದು. ಬಂದಿದ್ರಂತೆ ಅವರು, ಇನ್ನೂ ನಂಗೆ ಸಂಬಳ ಆಗಿಲ್ಲ, ಬಡ್ಡಿ ತಗೊಂಡು ಕೊಡಬೇಕು, ಕೊಟ್ಟಿಲ್ಲ. ಈಗ ಏನೀಗ ಅಪ್ಪ, ಏನೋ ಉಪ್ಪು ತಿಂದವ್ನು ನೀರು ಕುಡಿ ಅಂತ ತಪ್ಪು ಮಾಡ್ಕೊಂಡಿವ್ನಿ, ಏನೋ ನಾನು ಇಸ್ಕೊ ಹೋಯ್ತೀನಿ, ನೀನು ಸುಮ್ಮನಿರು.
ಅದೆಲ್ಲ ಗೊತ್ತಿಲ್ಲ ಕಲ, ನೀನು ಸಾಲ ತೀರ್ಸಿಯೋ ಬುಟ್ಟಿಯೋ ಗೊತ್ತಿಲ್ಲ. ನನ್ನ ಮನೆ ತಗ ಸಾಲದವ್ರು ಬಂದರೆ ಮಗನ ನೀನ ನಾನು ಬಿಟ್ಟು ಕಿಟ್ಕೊಡಕ್ಕಿಲ್ಲ. ಇಲ್ಲ ಅಂದರೆ ನಾನು ಎತ್ತಾಗರ ಕಡ್ದೊಂಟೋಯ್ತೀನಿ. ನೀವೇ ಇರಲ್ಲ, ಚೆನ್ನಾಗಿರಲ್ಲ, ನೀವೇ ಚೆನ್ನಾಗಿರಲ್ಲ.
ಅಪ್ಪ ಹಂಗಂದಿಯೇ, ನೀನೇ ಇರಪ್ಪ, ನಾನೇ ಇರಕ್ಕಿಲ್ಲ, ನಾನೇ ಇರಕ್ಕಿಲ್ಲ ಕತೆ, ನೀನು ರಜನಿ ರೆಡಿಯಾಗು, ಮಗಳು ಕರ್ಕೊಂಡು ಬಟ್ಟೆ ಹಾಕೊಂಡು.
ಏನ್ರಲ್ಲ ನಮ್ಮನ್ನ ಬುಟ್ಟೆ ಬಿಟ್ರಿ, ನಿಮ್ಮ ಅಪ್ಪ ಮಕ್ಳೇ ಮಾತಾಡ್ಕೊಳ್ಳೋದ?
ಸುಮ್ಕಿರಮ್ಮ, ಅಮ್ಮ ಸುಮ್ಕಿರು, ನಾನು ಮಾಡಿತಪ್ಪ, ನಾನೇನು ಬೋಸ್ಬೇಕತ್ತೆ, ಅದು ಯಾಕೆ ಸುಮ್ಮನೆ? ಹಾಂ ಅದು ಯಾಕೆ ಹೇಳು, ಅಪ್ಪನಿಗೊಂದು ಕೆಟ್ಟ ಹೆಸರು, ನಿಮಗೆಲ್ಲ ಕೆಟ್ಟ ಹೆಸರು ಬೇಡಕತೆ.
ಅದೇಕಪ್ಪ ಹಂಗಂದಿಯೇ? ಹಾ ಅದೇಕಂಗಂದಿಯೇ? ಏನೋ ಒಂದು ಮಾತು ಬರ್ತದೆ, ಒಂದು ಮಾತು ಹೋಯ್ತದೆ, ಅದಕ್ಕೆ ಈ ಮಾತಿಗೆ ನೀನು ಮನೆ ಬಿಟ್ಟು ಹೋಗಿ ನಿಂತಿದ್ಯಾ?
ಏಯ್ ನಿಜವಾಗ್ಲೇ ಅಂತ ಇರೋದು ಸುಮ್ಮನಲ್ಲ. ಹೋಗಿದ್ರು ಹೋಗಮ್ಮಿ ನೀನುವೇ, ನೀನೇನು ಮಾಡಕ್ಕಿದ್ದೀಯೇ? ಒಬ್ಬೊಬ್ಬರಿಗೆ ತುಂಡು ತುಂಡ ಕತ್ತರಿಸ್ಬಿಡ್ತೀನಿ, ಕತ್ತರಿಸ್ತಾ.
ಅಲ್ಲ ರಾಜ್, ಮಾವ ಹಿಂಗಂದ್ರು ಅಂದ್ಬಿಟ್ಟು ನೀವು ಈ ತರ ಮಾತಾಡ್ತೀರಿಲ್ಲ, ನಾನು ಬರಲ್ಲ.
ಗಂಡ ಬೇಕು, ಚೆನ್ನಾಗಿರ್ಬೇಕು ಗಂಡ ಅನ್ನೋದಾದ್ರು ಬಾ, ಇಲ್ಲಾಂದ್ರೆ ಇಲ್ಲೇ ಇರು ಅಷ್ಟೇ, ನಾನು ನೀನೇನು ಹೇಳಕ್ಕಿಲ್ಲ.
ಅದೇಕಪ್ಪ ಹಿಂಗಂದಿಯೇ? ಅದೇಕ ಹಿಂಗಂದಿಯೇ ನೀನು? ಹಾ ನಿನ್ನ ಮನೆ ಬಿಟ್ಟು ಹೋಗು ಅಂದ್ರೆ ಅದರ ಕುಡುಕ್ ಮುದೇವಿ ಕುಡಿದ್ಬಿಟ್ಟು ಬೊಗಳ್ತದೆ.
ಲೆಕ್ಕ ಸುಮ್ಕಿರವ, ಇಲ್ಲ ಕತೆ, ನೀವೇ ಚೆನ್ನಾಗಿರಿ, ನಾನೇ ಬಿಟ್ಬಿಟ್ಟು ಹೋಯ್ತೀನಿ ಕತೆ, ನಾನು ಹೆಂಗೋ ಸಾಲ ಪಾಲ ತೀರ್ಸ್ಕೊತೀನಿ, ಬೇಡ ಕತೆ, ನಾನು ಮಾಡಿತಪ್ಪ ನಾನೇ ಅನ್ಭವಿಸ್ಬೇಕು.
ಅಲ್ಲ ಕಣಪ್ಪ ರಾಜ, ಯಾಕಪ್ಪ ಹಿಂಗ ಆಡ್ತಾ ಇದ್ದೀನಿ ನೀನು? ಯಾಕ್ಲಾ?
ಯಾರು ಏನ ಅಂತ ಕೇಳ್ಬಿಡಿ, ನಿಮ್ಮ ಕೈ ಮುಗಿತೀನಿ, ನಾನು ನಿಮ್ಮದೇ ಹೋಗ್ಬಿಟ್ಬಿಡಿ.
ಹೋದ್ರು ಸರಿ ಆಯ್ತು ನೀನು.
ನೀವು ಬರ್ಬಾರ್ದು ಬರ, ನೀನು ಹೊತ್ಕೊಂಡು ಹೋಗಿ ಮನುಷ್ಯ ಬರ, ನಿನ್ಗೂ ದೊಡ್ಡವ್ರು ಬಂದು ಹೋಗ, ಯಾಕಂಗ್ ಬಡ್ಕತಾ ಇದೆಯೇ? ಹೋಗು ಹೋಗು ಅಂತ ನನ್ನ ಮಗನ್ನ.
ನಿನ್ನ ಕತ್ತರಿಸ್ಬಿಡ್ತೀನಿ, ಕತ್ತರಿಸ್ತಾ. ಇನ್ನೊಂದ್ಸತಿ ಬರೋ ಗಂಟೆ ಇಲ್ಲಿ ಇದ್ಬಿಟ್ರೆ ನೀವುಗಳು ಒಬ್ರು ಬಿಡಕ್ಕಿಲ್ಲ ನಾನು, ಬೋಳಿ ಮಕ್ಳೇ. ಓ, ಇದೇ ಒಂದು ಆಟ, ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಸಿಕ್ ಸಿಗುತ್ತಾವ ಸಾಲ ಮಾಡ್ಕೊಳ್ಳೋದು, ಉಗಿಸ್ಕೊಳ್ಳೋದು, ಸಾಯೋದು, ಬಡ್ಡಿ ಹೇಕ್ಲೆ.
ಅಲ್ಲ, ಇವ್ನಿಗೆ ಏನ್ ಕೇಡ್ಗಾಲ ಬಂದ್ಬಿಟ್ಟು ಹಿಂಗ್ ಹೊಟ್ಟೆ ಉರ್ತಾ ಕೂತಿದ್ದಾನೋ? ಇದು ಯಾವ ಕೇಡ್ಗಾಲ ಬತ್ತು? ನನ್ನ ಮಗನ ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು ಅಂತ ಹೊಟ್ಟೆ ಉರ್ತಾ ಕೂತವನಲ್ಲ. ಇವ್ನು ದೊಡ್ಡರೋಗ್ ಬಂದು ಹೋಗೋ, ಅವ್ನಿಗೆ ಏನ್ ಕೇಡ್ಗಾಲ ಬಂದಿದ್ದದು ಇವನ್ಗೆ? ಅಲ್ಲ ರಾಜಾ, ಯಾಕಪ್ಪ ಹಿಂಗ ಆಡಿಯೇ? ಹಾ, ಹೋಗಪ್ಪ ಹೋಗು, ನಾಷ್ಟ ಇಷ್ಟ ಮಾಡು ಹೋಗು. ಏ, ಕುಡ್ದು ಕುಡಿತಾರ ನೀನು ತಲೆ ಕೆಸ್ಕೊಂಡಿಯಾ? ಹೋಗು. ಏ ಮಾವ ಯಾವಾಗಲೂ ಈ ಥರ ಇರಲಿಲ್ಲ, ಇವ್ ತುಂಬ ಬೇಜಾರು ಮಾಡಿಬಿಟ್ರು ಮಾವ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾತೆ. ಅವ್ವ ಸುಮ್ ಕೂತ್ಕೋ, ದಿನ ಸಾಯಿರ್ವಳವ್ರು ಯಾರು ಅಂತ ಇದು ಒಂದು ಮಾತಾ? ಹಾ, ಇನ್ನೊಂದು ಸುತ್ತ ಬರುವಾಗ ತಾನೇ ಕರ್ಕೊಂಡು ಬಂದು ಮಾತಾಡ್ತದೆ ಅಂತೆ ಮಾವ. ಸುಮ್ ಕೂತ್ಕೋ. ಅಲ್ಲ, ಮಾವ ಯಾವಾಗಲೂ ಈ ಥರ ಆಡ್ತಿರ್ಲಿಲ್ವಲ್ಲ ಅಂತ ಹೇಳಿಲ್ವವ? ಏ ಬರ್ತಾನೆ ನೋಡ್ಕೊ, ಆಮೇಲೆ ಬರ್ತಾನೆ. ರಜನಿ ರಾಜಾ ರಾಜಾ ಅನ್ಕೊಂಡ್ ಬರ್ತಾನೆ ನಮ್ಮ ಮಾವ. ಹಂಗೆ ಕಣ, ತಲೆ ಕೆಡ್ಸ್ಕೊಬೇಡಿ ಹೋಗಿ. ಏ ಇದು ಒಂದು ಸುದ್ದಿ ಅಂತ ಅಲ್ಲ ಕಣ, ನಿಮ್ಗೆ ಏನ್ರು ಹೋಗಿ ಬಂದಿದ್ದತೆ ಸುತ್ಕೊಂಡಿರ್ ಸಿಟಿ ನೀವು. ಅಲ್ಲ, ಒಬ್ಬ ಮಗ ಅಂತ ಇವ್ನ ಎತ್ಕೊಂಡು ಏನ್ ಮಾಡಕ್ಕೆ? ಹಾ, ಏನ್ ಮಾಡಕ್ಕೆ ಇವನು? ಒಬ್ಬ ಮಗ ಅಂತ ಸಾಕೊಂಡು ನೆಮ್ಮದಿ ಕೊಡಕ್ಕಿಲ್ವಲ್ಲ ಮನೆ ಒಳಗೆ ಬಂದವನೆಲ್ಲ ಇಟ್ಟದಕ್ಕೆ ಕುಡ್ಕೊಂಡು ನಮ್ ಬೈಕೊಂಡು. ಏ ಗೊತ್ತಾಗದ್ ಬೇಡವಾ ನಿಮ್ಮ ಮಗನ್ಗೆ? ಪಾಪ ರಜನಿ ಎಷ್ಟು ಬೇಜಾರು ಮಾಡ್ಕೊಂಡು ಗೊತ್ತಾ? ಏನ್ ಮಾಡಂಗಿದ್ದದು? ಸಾಲ ಮಾಡ್ಕೊಂಡವ್ರೆ ಇಲ್ಲ ಅನ್ನಕತ್ತ ತೀರ್ಸ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ಹಿಂಗ್ ಬಂದು ಚೀಟೆ ಮಾಡ್ತಾರಲ್ಲ, ಮುಂದುವರಿಯುವುದು. ನೋಡ್ರಪ್ಪ, ನೋಡಿದ್ರಲ್ಲ, ರಾಮಣಿಗೆ ದೊಡ್ಡ ಮುಟ್ಕೊಂಡಿದ್ದದ ಇಲ್ಲಿ ತೆಗಿ ಹಿಡ್ಕೊಳದ ಅವನಿಗೆ ಅಲ್ವಾ? ಬಂದ್ಬಿಟ್ಟು ಕುಂಡಾಡ್ತಾ ಕೂತನಲ್ಲ, ಯಾರೋ ಏನೋ ಅಂದ್ರು ಅಂತ. ಯಾರೇ ಅನ್ಲಿ ಏನೇ ಅನ್ಲಿ ಕಣಪ್ಪ, ನೂರಾರು ಜನ ನೂರಾರು ಮಾತಾಡ್ತಾರೆ, ಅದು ತಲೆ ಕೆಡ್ಸ್ಕೊಳಕತ್ತದ. ನಾವ್ ಏನ್ ಸರಿ ಅಂತ ಅದು ಮಾಡ್ಕೊಂಡು ಹೋಗ್ಬೇಕು ಅಲ್ವಪ್ಪ? ಏನಂದಿರಿ? ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.